ಇವತ್ತು ಎಲ್ಲ ಮುಸ್ಲಿಂ ಧರ್ಮದವರ ಹಬ್ಬ ಆಚರಿಸುವ ಜೊತೆಯಲ್ಲಿ ಇದನ್ನು ಹಿಂದೂ ಸಹೋದರರು, ಕ್ರಿಶ್ಚಿಯನ್ ಹಂಚಿಕೊಂಡು ಪರಸ್ಪರ ಇಡೀ ಹಬ್ಬದ ಎಲ್ಲ ಜಾತಿಯನ್ನು ಸೇರಿಸಿಕೊಂಡು ಇಡೀ ನಮ್ಮ ಊರ ಹಬ್ಬವಾಗಿ ಪರಿವರ್ತನೆ ಮಾಡುವಂಥ ಸಂಸ್ಕೃತಿ ಹಿಂದೆಲ್ಲಿ ಕೂಡ ಬಂದಿದೆ. ಅದು ಬಹುಶಃ ಇವತ್ತು ಉಳ್ಳಾಲ್ ಸೈಯದ್ ಮದನಿ ದರ್ಗಾದಲ್ಲಿ ಇವತ್ತು ನಮಗೆ ಕಾಣಲಿಕ್ಕೆ ಅದು ಸಿಗ್ತದೆ.
ഞാൻ കനവിൽ ഒന്ന് വന്ന് പുണരൂ, കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു.
ಈಗಾಗಲೇ ಜಗತ್ತಿನಾದ್ಯಂತ ಎಲ್ಲ ಮುಸಲ್ಮಾನರು ಒಂದು ತಿಂಗಳ ಉಪವಾಸವನ್ನು ಆಚರಿಸಿಕೊಂಡು ಇಂದು ಈದುಲ್ ಫಿತ್ರ್ ಎಂಬ ಹಬ್ಬವನ್ನು ತುಂಬ ಸಂತೋಷದಿಂದ, ಸಡಗರದಿಂದ ಆಚರಿಸಿದ್ದಾರೆ.
പല നാളും മദ്ഹിൽ കോർത്ത വരികൾ പാടി പല നാളിലായി, മധുരം തരുമോ അരികിൽ ജീവൻ എന്നിൽ സഫലമായി, മോഹവും സഫലമാക്കി കിനാവിൽ വന്നു എന്നാൽ, മോഹവും സഫലമാക്കി കിനാവിൽ വന്നു എന്നാൽ മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം.
ರಾಯತ್ತು ಎಲ್ಲ ಮುಸಲ್ಮಾನ ಬಾಂಧವರ್ക്കും അതുപോലെ ಸಹೋದರ ಸಮುದಾಯ ಬಾಂಧವರ್ക്കും ಈದುಲ್ ಫಿತರ್ ಹಬ್ಬത്തെ ಶುಭಾಶಯ ಆಕರ.
കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി.
ಅಲ್ಲಾಹಿ ವಬರಕಾತು. ಕರ್ನಾಟಕ ರಾಜ್ಯ ಕಂಡ ಅಪ್ರತಿಮ ರಾಜಕಾರಣಿಯಾದಂತಹ ಸನ್ಮಾನ್ಯ UT Khader ಅವರು, ಅದೇ ರೀತಿ ನಮ್ಮ ದರ್ಗಾ ಅಧ್ಯಕ್ಷರಾದಂತಹ BG ಹನೀಫಾಜಿಯವರು, ಅದೇ ರೀತಿ ಉಪಾಧ್ಯಕ್ಷರಾದಂತಹ ಅಶ್ರಫ್ ರವರು, ಅದೇ ರೀತಿ ಇನ್ನಿತರ ಪದಾಧಿಕಾರಿಗಳು, ಅದೇ ರೀತಿ ಗಣ್ಯ ವ್ಯಕ್ತಿಗಳೇ, ನಮ್ಮ ಅತ್ಯಂತ ಪ್ರಮುಖವಾದ ಹಬ್ಬಗಳಲ್ಲಿ ಒಂದು ಹಬ್ಬವಾಗಿರ್ತದೆ ಈದುಲ್ ಫಿತ್ರ್. ಸ್ನೇಹ, ಪ್ರೀತಿ, ಸಹಬಾಳ್ವೆ ಮತ್ತು ಭಾವೈಕ್ಯತೆಯನ್ನು ಸಾರುವಂತಹ, ಜನರೆಲ್ಲರಿಗೂ ನೆಮ್ಮದಿಯ, ಅದೇ ರೀತಿ ಸಹಬಾಳ್ವೆಯ ಸಂದೇಶವನ್ನು ಸಾರುವಂತಹ ಒಂದು ಹಬ್ಬವಾಗಿರುತ್ತದೆ ಈದುಲ್ ಫಿತ್ರ್. ಈ ಹಬ್ಬದಲ್ಲಿ ಈ ಪ್ರೆಸ್ ಮೀಟ್ನಲ್ಲಿ ಸೇರಿದಂತಹ ಎಲ್ರಿಗೂ ಸ್ವಾಗತ ಬಯಸುವುದು ನನ್ನ ಕರ್ತವ್ಯ ಆಗಿರ್ತದೆ. ಈ ಪ್ರೆಸ್ ಮೀಟ್ಗಾಗಿ, ಅದೇ ರೀತಿ ನಮ್ಮ ದರ್ಗಾ ಜಿಯಾರತ್ಗಾಗಿ ಭೇಟಿ ಕೊಟ್ಟಂತಹ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಈ ಕ್ಷೇತ್ರದ ಶಾಸಕರು ಆದಂತಹ, ಅದೇ ರೀತಿ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಆದಂತಹ ಸನ್ಮಾನ್ಯ UT Khader ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಅಧ್ಯಕ್ಷರಾದ BG Hanifa ಹಾಜಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಉಪಾಧ್ಯಕ್ಷರಾದಂತಹ ಅಶ್ರಫರವರು, ಅದೇ ರೀತಿ ಇನ್ನಿತರ ಎಲ್ಲ ಗಣ್ಯ ನೇತಾರರಿಗೂ ಒಂದೇ ಮಾತಿನಲ್ಲಿ ಸ್ವಾಗತ ಬಯಸಿ, ಅಧ್ಯಕ್ಷರ ಮತ್ತು ಅದೇ ರೀತಿ ಸನ್ಮಾನ್ಯ ನಮ್ಮ ಸ್ಪೀಕರ್ ಅವರು ಒಂದೆರಡು ನಮ್ಮ ಇಂದಿನ ಈದ್ ಉಲ್ ಫಿತ್ರ್ ಸಂದೇಶವನ್ನು ನೀಡಲಿದ್ದಾರೆ ಎಂದು.
ನಾಡಿನ ಸರ್ವ ಜನರಿಗೂ ಕೂಡ ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ. ಒಂದು ತಿಂಗಳ ಪವಿತ್ರವಾದ ರಂಜಾನ್ ತಿಂಗಳಿನಲ್ಲಿ ಶ್ರದ್ಧಾಪೂರ್ವಕವಾಗಿ ಉಪವಾಸ ವ್ರತವನ್ನು ಆಚರಿಸಿಕೊಂಡು ಶಾಂತಿ, ಪ್ರೀತಿ, ಮಾನವೀಯತೆಯ ಸೋದಿತ ವ್ಯಕ್ತಿತ್ವವನ್ನು ಇವತ್ತು ರೂಪಿಸಿಕೊಳ್ಳುವ ಜೊತೆಯಲ್ಲಿ ಇವತ್ತು ಈದ್ ಹಬ್ಬವನ್ನು ಆಚರಿಸ್ತಿದ್ದೇವೆ. ಬಹುಶಃ ಈದ್ ಹಬ್ಬದಲ್ಲಿ ಸರ್ವರ ಪ್ರಾರ್ಥನೆ ಯಾವುದಂತ ಹೇಳಿದರೆ, ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ಹಾಗೂ ವಿಶ್ವಶಾಂತಿಗಾಗಿ ಬಹುಶಃ ಇವತ್ತು ವಿಶೇಷ ಪ್ರಾರ್ಥನೆ ಇವತ್ತು ಗೈಯಲಾಯಿತು. ಎಲ್ಲ ಹಬ್ಬದ, ಎಲ್ಲ ಧರ್ಮದ ಹಬ್ಬದ ಸಂದೇಶ ಕೂಡ ಶಾಂತಿ, ಪ್ರೀತಿ, ಏಕತೆ, ಸೋದರತೆ, ಸಮಾನತೆ, ಪರಸ್ಪರ ವಿಶ್ವಾಸವನ್ನು ಹಂಚಿಕೊಂಡು ಒಂದು ಏಕತೆಯ ರಾಷ್ಟ್ರ ನಿರ್ಮಾಣ ಮಾಡಿ ಒಂದು ವಿಶ್ವಶಾಂತಿಗಾಗಿ ಒಳಿತನ್ನು ಮಾಡುವುದೇ ಇವತ್ತು ನಮ್ಮ ಹಬ್ಬದ ಸಂದೇಶವಾಗಿದೆ. ಈದ್ ಉಲ್ ಫಿತ್ರ್ ಹಬ್ಬವು ಕೂಡ ಕಳೆದ ಒಂದು ತಿಂಗಳಿನ ಈ ಒಂದು ಶ್ರದ್ಧಾಪೂರ್ವಕವಾದ ಆ ಉಪವಾಸ ವ್ರತದ ನಂತರ ಇವತ್ತು ಅತ್ಯಂತ ಸಂತೋಷದಿಂದ, ಅತ್ಯಂತ ಸಂಭ್ರಮದಿಂದ ಸರ್ವರು ಕೂಡ ಸಂತೋಷದಿಂದ ಇರಬೇಕೆಂಬ ಆ ದಿವಸದ ಒಂದು ಅನಿಸಿಕೊಂಡು ಇವತ್ತು ಎಲ್ಲ ಮುಸ್ಲಿಂ ಧರ್ಮದವರ ಹಬ್ಬ ಆಚರಿಸುವ ಜೊತೆಯಲ್ಲಿ ಇದನ್ನು ಹಿಂದೂ ಸಹೋದರರು, ಕ್ರಿಶ್ಚಿಯನ್ ಧರ್ಮದವರು ಹಂಚಿಕೊಂಡು ಪರಸ್ಪರ ಇಡೀ ಹಬ್ಬದ ಎಲ್ಲ ಜಾತಿಯನ್ನು ಸೇರಿಸಿಕೊಂಡು ಇಡೀ ನಮ್ಮ ಊರ ಹಬ್ಬವಾಗಿ ಪರಿವರ್ತನೆ ಮಾಡುವಂಥ ಸಂಸ್ಕೃತಿ ಹಿಂದೆಲ್ಲ ಕೂಡ ಬಂದಿದೆ. ಅದು ಬಹುಶಃ ಇವತ್ತು ಉಳ್ಳಾಲ್ ಸೈಯದ್ ಮದನಿ ದರ್ಗಾದಲ್ಲಿ ಇವತ್ತು ನಮಗೆ ಕಾಣಲಿಕ್ಕೆ ಅದು ಸಿಗ್ತದೆ. ಅದಕ್ಕಾಗಿ ನಾನು ಸರ್ವರಿಗೂ ಕೂಡ ನನ್ನ ವಿಶೇಷ ಶುಭಾಶಯವನ್ನು ಇವತ್ತು ಸಲ್ಲಿಸಿಕೊಂಡು, ಇದೇ ವರ್ಷ ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಈ ಸೈಯದ್ ಮದನಿ ದರ್ಗಾದ ಇವತ್ತು ಉರುಸ್ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಅತ್ಯಂತ ಭಕ್ತಿಪೂರ್ವಕವಾಗಿ ಪಾವಿತ್ರ್ಯತೆಯಿಂದ ವಿಜೃಂಭಣೆ ಇವತ್ತು ನಡೆಯಲಿಕ್ಕಿದೆ. ಲಕ್ಷಾಂತರ ಜನ ಇವತ್ತು ನಮ್ಮ ಊರಿಗೆ ಉಳ್ಳಾಲಕ್ಕೆ ಇವತ್ತು ಬರಲಿಕ್ಕಿದ್ದಾರೆ. ಈ ಒಂದು ಬಂದ ಸಂದರ್ಭದಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಅತ್ಯಂತ ನೆಮ್ಮದಿಯಿಂದ ಬಂದು ಇಲ್ಲಿ ಅವರ ಆ ಕಾರ್ಯಕ್ರಮ ಭಾಗವಹಿಸಿ ಮತ್ತು ಅತ್ಯಂತ ಪ್ರೀತಿಯಿಂದ ಬೀಳ್ಕೊಡೋ ಜವಾಬ್ದಾರಿ ಇಡೀ ಉಳ್ಳಾಲ ಜನತೆ ಇವತ್ತು ಜವಾಬ್ದಾರಿ ಆಗಿದೆ. ಅದಕ್ಕೆ ಸರ್ವ ಉಳ್ಳಾಲದ ಪ್ರತಿಯೊಂದು ಮನೆಯವರು ಕೂಡ ಈ ಒಂದು ಕಾರ್ಯಕ್ರಮ ಸೇರಿಸಿಕೊಂಡು ಸರ್ವ ಬರುವಂಥ ಎಲ್ಲ ಭಕ್ತಾದಿ ಅದಕ್ಕೆ ನಾವು ಅತಿಥಿಗಳ ಸ್ವೀಕರಿಸಿ ಅವರನ್ನು ಸಂತೋಷ ಬೀಳ್ಕೊಂಡು ಜವಾಬ್ದಾರಿ ಇಡೀ ಉಳ್ಳಾಲದವರು ಖಂಡಿತ ವಹಿಸ್ತಾರೆ. ಇದು ನಮ್ಮ ಇಡೀ ಉಳ್ಳಾಲದ ಹೆಸರನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಕೀರ್ತಿಗೆ ತಗೊಂಡು ಹೋಗುವಂಥ ದಿನ ಕೂಡ ಇವತ್ತು ಆಗಿದೆ ಅಂತ ನಾನು ಹೇಳಿಕೆ ಸರ್ವರ ಸಾಕ ಯಾಚಿಸ್ತೇನೆ. ಮತ್ತೊಮ್ಮೆ ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯಗಳು, ನಿನ್ನೆ ನಡೆದಂಥ ಯುಗಾದಿ ಹಬ್ಬದ ಶುಭಾಶಯ ಮತ್ತು 8ನೇ ತಾರೀಕಿಗೆ ಬರುವಂಥ ಈಸ್ಟರ್ ಹಬ್ಬದ ಶುಭಾಶಯಗಳು ನಾನು ಸರ್ವರಿಗೆ ಸಲ್ಲಿಸಿರ್ತೇನೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತ್. ಇನ್ನೆಲ್ಲ ಸೋದರಿಗೆ ನಮಸ್ಕಾರಗಳು.
ರಹಮತುಲ್ಲಾ. ಸಹೋದರ ಎಲ್ಲರಿಗೂ ನಮಸ್ಕಾರಗಳು. ಪವಿತ್ರವಾದ ಇಸ್ಲಾಂ ಧರ್ಮದ ಕಡ್ಡಾಯ ಕರ್ಮಗಳಲ್ಲಿ ಒಂದಾದ ಒಂದು ತಿಂಗಳ ವ್ರತಾಚರಣೆ ಈಗಾಗಲೇ ಜಗತ್ತಿನಾದ್ಯಂತ ಎಲ್ಲ ಮುಸಲ್ಮಾನರು ಒಂದು ತಿಂಗಳ ಉಪವಾಸವನ್ನು ಆಚರಿಸಿಕೊಂಡು ಇಂದು ಈದುಲ್ ಫಿತ್ರ್ ಎಂಬ ಹಬ್ಬವನ್ನು ತುಂಬ ಸಂತೋಷದಿಂದ, ಸಡಗರದಿಂದ ಆಚರಿಸಿದ್ದಾರೆ. ಸರ್ವ ಮುಸಲ್ಮಾನರಿಗೂ ಈದುಲ್ ಫಿತ್ರ್ ಹಬ್ಬದ ಶುಭಾಶಯಗಳು. ಹಬ್ಬವು ಎಲ್ಲ ಜಾತಿ ಧರ್ಮದಲ್ಲಿ ಕೂಡಿದೆ. ಎಲ್ಲ ಜಾತಿ ಧರ್ಮದ ಹಬ್ಬದ ಸಂದೇಶ ಒಂದೇ ಆಗಿರುತ್ತದೆ. ಸಹೋದರತೆ, ಸೌಹಾರ್ದತೆ, ಸಮಬಾಳ್ವೆ ಇದಾಗಿರ್ತದೆ ಮುಖ್ಯ ಉದ್ದೇಶ. ಹಬ್ಬದ ಉದ್ದೇಶವೂ ಇದೇ ಆಗಿರುತ್ತದೆ. ದೇಶದ ಕೆಲವೊಂದು ಕಡೆಗಳಲ್ಲಿ ಹಬ್ಬದ ಆಚರಣೆಯ ಪ್ರಯುಕ್ತ ಚಿಕ್ಕ ಚಿಕ್ಕ ಅಹಿತಕರ ಘಟನೆಗಳು ನಡೆಯುತ್ತಿರುವುದು ನಮಗೆ ಈಗ ಕಂಡು ಬಂದಿದೆ. ಇದು ನಮ್ಮ ದುರದೃಷ್ಟಕರ. ಎಂದು ನಮ್ಮ ಹಬ್ಬದ ಆಚರಣೆಯಲ್ಲಿ ಇಂತಹ ಘಟನೆಗಳು ನಡೆಯಬಾರದು. ಹಬ್ಬದ ಆಚರಣೆಯು ಎಲ್ಲ ಧರ್ಮದವರಿಗೂ ಕೂಡ ಒಂದು ಶುಭ ಸಂದೇಶವಾಗಿರುತ್ತದೆ. ಇನ್ನು ಮುಂದೆ ಅದು ಮುಸಲ್ಮಾನ್ ಹಬ್ಬವಾಗಿರಲಿ, ಹಿಂದೂಗಳ ಹಬ್ಬವಾಗಿರಲಿ, ಕ್ರಿಶ್ಚಿಯನ್ ಸಮುದಾಯ ಹಬ್ಬವಾಗಿರಲಿ, ಎಲ್ಲ ಹಬ್ಬವು, ಎಲ್ಲರ ಹಬ್ಬವು ಶುಭ ಸಂತೋಷದಿಂದ, ಸಹೋದರತೆಯಿಂದ ನಡೆಯಲಿ ಎಂದು ಆಶಿಸುತ್ತಾ, ಎಲ್ಲರಿಗೂ, ದೇಶದ ಎಲ್ಲ ಜನರಿಗೂ, ಸ್ಪೆಷಲ್ ಆಗಿ ಉಳ್ಳಾಲ ಜನತೆಯ ಜಮಾತಿನ ಎಲ್ಲ ಸದಸ್ಯರಿಗೂ ಇನ್ನೊಮ್ಮೆ ಈದುಲ್ ಫಿತ್ರ್ನ ಹಬ್ಬದ ಶುಭಾಶಯ ಹೇಳುತ್ತಾ, ದಕ್ಷಿಣ ಭಾರತದ ಅಜ್ಮೀರ್ ಎಂದು ಹೆಸರುವಾಸಿಯಾದ ಕುತುಬುಜ್ಜಮಾನ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ತಂಗಲ್ರವರ 22ನೇ ಪಂಚವಾರ್ಷಿಕ ಉರೂಸು ಇದೇ ಏಪ್ರಿಲ್ 24ರಿಂದ ನಡೆದು ಮೇ 18ರವರೆಗೆ ಕೊನೆಗೊಳ್ಳಲಿದೆ. ಈ ಸಮಾರಂಭಕ್ಕೆ ಸಾವಿರಾರು ಜನರು ಭಾಗವಹಿಸಲಿದ್ದಾರೆ. ಅದೇ ರೀತಿ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಶಾಸಕರು, ಅದೇ ರೀತಿ ಕೇಂದ್ರದ ಸಚಿವರು, ಎಂಪಿಗಳು, ಅದೇ ರೀತಿ ವಿದೇಶದಿಂದ ಅನೇಕ ಗಣ್ಯರು ಕೂಡ ಆಗಮಿಸಿದ್ದಾರೆ.
ಸರ್ವಶಕ್ತ ಅಲ್ಲಾಹನು ಇದೇ ಬರುವ ಉರುಸ್ ಕಾರ್ಯಕ್ರಮ ಚಂದವಾಗಿ ಮುಗಿಸಲಿ. ಅದೇ ರೀತಿ ಉಳ್ಳಾಲದ ಜಮಾತಿನಿಗೆ, ಜನರಿಗೆ ಹೇಳುವುದು ಒಂದೇ ಒಂದು ಮಾತು. ಏಕೆಂದರೆ ಈ ಉರುಸು ಕಾರ್ಯಕ್ರಮ ಬರುವ ಸಾಧಾರಣ 25 ಲಕ್ಷಗಳ ಜನರು ಈ ಉರುಸ್ ಕಾರ್ಯಕ್ರಮಕ್ಕೆ ನಮ್ಮ ಊರಿಗೆ ಬರಲಿದ್ದಾರೆ. ನಮ್ಮ ಊರಿಗೆ ಬರುವ ಭಕ್ತಾದಿಗಳು ನಮ್ಮ ಊರಿನ ಅತಿಥಿಗಳಾಗಿರ್ತಾರೆ. ನಾವು ನಮ್ಮ ಮನೆಗೆ ಅತಿಥಿಗಳು ಬಂದಾಗ ಯಾವ ರೀತಿಯಲ್ಲಿ ನಾವು ಅವರನ್ನು ಸತ್ಕಾರ ಮಾಡ್ತಿದ್ದೇವೆ, ಅದೇ ರೀತಿ ಉಳ್ಳಾಲದ ಎಲ್ಲ ಜನತೆಯು ಸಹೋದರತೆಯಿಂದ, ಶಿಸ್ತಿನಿಂದ, ಶಾಂತಿಯಿಂದ ನಮ್ಮ ಉರುಸಿ ಬರುವ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಮನೆ ಅತಿಥಿಯಿಂದ ತಿಳಿದು ಒಳ್ಳೆಯ ಸತ್ಕಾರ ಮಾಡಬೇಕಾಗಿ ತಮ್ಮರೆಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತಾ ಇನ್ನೊಮ್ಮೆ ಈದ್ ಹಬ್ಬದ ಶುಭಾಶಯಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ವರಹಮತುಲ್ಲಾಹ್. ರಾಯತ್ತು ಎಲ್ಲ ಮುಸಲ್ಮಾನ ಬಾಂಧವರ್ക്കും അതുപോലെ ಸಹೋದರ ಸಮುದಾಯ ಬಾಂಧವರ್ക്കും ಈದುಲ್ ಫಿತ್ರ್ ಹಬ್ಬത്തെ ಶುಭಾಶಯ ಆಕರ. ಅದರೊಟ್ಟಿಗೆ ಇನ್ಶಾ ಅಲ್ಲಾ ನಂಗಲೆ ಸೈಯದ್ ಮದನಿ ದರ್ಗಾತೆ ಉರೂಸ್ ಸಮಾರಂಭ ಏಪ್ರಿಲ್ 24 ತಾರೀಕಿಗೆ ನಂಗಲೆ ಕಾಜಿ ಸುಲ್ತಾನುಲ್ ಉಲಮಾ AP Abubakar Musliyar ತವ್ವಲಲ್ಲಾಹು ಉಮ್ರಹು, അതുപോലെ ನಂಗಲೆ ಕ್ಷೇತ್ರತೆ MLAയും ನಂಗಲೆ ಸೈಯದ್ ಮದನಿ ದರ್ಗಾ ಚಾರಿಟೇಬಲ್ ಟ್ರಸ್ಟರ ಮೆಂಬರು ಆಯ್ತುಳ್ಳೆ UT Khader ಸಾಹೇಬ್ರೆ ನೇತೃತ್ವದಲ್ಲಿ ವಿಜೃಂಭಣೆ ಐತು ಶ್ರದ್ಧೆ ಭಕ್ತಿಲು ನಡ್ಕೊಂಡು ಪೋಣಗುಂಡು. ಅದು ಮಾತ್ರಲ್ಲ, ಉರೂಸು ಸಮಾರಂಭತುಗುಲ್ಲೆ ಎಲ್ಲ ವ್ಯವಸ್ಥೆയും ನಂಗಲೆ UT Khader sir ನೇತೃತ್ವದಲ್ಲಿ ಐತಿಕರು ಇಪ್ಪ ಆಯೋಂಟುಳ್ಳೆ. ಎಲ್ಲ ಕಾರ್ಯಕ್ರಮತ್ತುಗುಂ ನಾಡಿನ ಎಲ್ಲ ಜನತೆയും ಸಹೃದಯಮೈತು ಸಹಕಾರ ತರ್ನುಂಟು ಕೇಟುಗೊಳ್ರೆ. ಊಡ ಕೂಡಿಯೇ ಇಂಡು ನಂಗಲೆ ಮುನ್ನೊಲ್ಲು ಬಂತು ಉರೂಸು ಸಮಾರಂಭತೆ ವಿಷಯತ್ತು ಅದರ ಆಗು ಹೋಗುರ ಬಗ್ಗೆ ಚರ್ಚೆ ಆಕಿತ್ತು. ಕರ್ನಾಟಕ ಸರ್ಕಾರത്തിൽ ನಿಂಡಿತ್ತು ಎಂದೆಲ್ಲ ವ್ಯವಸ್ಥೆ ಆವಣುಂಟು ಚೊಂತು ನಂಗಲೆ ಮುಟ್ಟೆ ಕೇಟಿತ್ತು ನಂಗೆ ಭರವಸೆ ತನ್ನೆ ನಂಗಲೆ ಸರ್ UT Khader ಅಯಲ್ಕ್ ಧನ್ಯವಾದ ಚೊಲ್ರೆ. അതുപോലെ ಸೈಯದ್ ಮದನಿ ದರ್ಗಾತೆ ಅಧ್ಯಕ್ಷರೈತುಳ್ಳೆ BG Hanif ಹಾಜಿക്കും ಧನ್ಯವಾದ ಚೊಲ್ರೆ. ನಂಗಲೆ ಸೈಯದ್ ಮದನಿ ದರ್ಗಾತೆ ಪ್ರಧಾನ ಕಾರ್ಯದರ್ಶಿ ಐತುಳ್ಳೆ ಶಿಹಾಬುದ್ದೀನ್ ಸಕಾಫಿ ಉಸ್ತಾದ್, അതുപോലെ ಕೋಶಾಧಿಕಾರಿ ನಾಜಿಮ್ ಮುಕ್ಕಚೇರಿ, അതുപോലെ ಎಲ್ಲ ಟ್ರಸ್ಟರ ಪದಾಧಿಕಾರಿಮಾരും ದರ್ಗಾ ಮೆಂಬರ್ക്കും ನಾಡಿನ ಎಲ್ಲ ಜನತೆಗೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಪತ್ರಕರ್ತ ಮಿತ್ರರ್ക്കും ಒರೇ ಪಲ್ಕത്തിൽ ಧನ್ಯವಾದ ಚೊಲ್ರೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
إلى حضرة نبينا مصطفى محمد صلى الله عليه وسلم. الفاتحة. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين، الرحمن الرحيم، مالك يوم الدين. إياك نعبد وإياك نستعين. اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين.
آمين. وصل وسلم على رسولك سيدنا محمد وعلى آل سيدنا محمد. آمين. وصل اللهم مثل ثواب ما تلوناه بعد القبول منا إلى حضرة النبي المصطفى محمد
صلى الله عليه وسلم.
وإلى حضرات أرواح سائر الأنبياء.
والأولياء والشهداء والصديقين والصالحين.
آمين.
اللهم صل عليهم وزدهم لديك شرفا وفضلا.
آمين.
خصوصا منه إلى حضرة روح صاحب المقامات والكرامات السيد محمد الشريف المدني،
قدس الله تعالى سره
وإلى حضرة روح شيخ مشايخنا تاج العلماء السيد عبد الرحمن البخاري،
قدس الله تعالى سره العزيز.
وسائر الأولياء والعلماء والصالحين الحاضرين حول مسجدنا هذا.
آمين. آمين.
اللهم زدهم لديك شرفا وفضلا.
آمين.
اللهم وأوصل ثواب ما قرأناه إلى أرواح من ماتوا منا.
آمين.
وإلى من دفنوا حول هذا المسجد.
آمين.
اللهم اغفر لنا ولهم وارحمنا وإياهم واجمع بيننا وبينهم في دار جناتك جنات النعيم.
آمين.
اللهم أعد علينا من بركة هذا العيد يا رب العالمين.
آمين.
صلى الله تعالى وسلم على خير خلقه سيدنا محمد وآله وصحبه أجمعين. سبحان ربك رب العزة عما يصفون، وسلام على المرسلين، والحمد لله رب العالمين. صلى الله على محمد صلى الله عليه وسلم.